ರೈತರೇ ದುರಸ್ತಿ ಮಾಡಿಸಿದ ರೈತ ಸಂಪರ್ಕ ರಸ್ತೆ. ಸಂಪೂರ್ಣ ಗುಂಡಿ ಬಿದ್ದು ಹಾಳಾಗಿದ್ದ ಲಕ್ಷ್ಮೇಶ್ವರದ ಬಸಣ್ಣ ಬೆಂಡಿಗೇರಿಯವರ ಹೊಲದಿಂದ ಜಂಗಳಿಕೆರೆಗೆ ಹೋಗುವ ಸಂಪರ್ಕ ರೈತ ಸಂಪರ್ಕ ರಸ್ತೆಯನ್ನು ಭಾನುವಾರ ರೈತರೇ ಸ್ವಂತ ಹಣ ಖರ್ಚು ಮಾಡಿ ದುರಸ್ತಿ ಮಾಡಿಸಿದರು. ಲಕ್ಷ್ಮೇಶ್ವರದಿಂದ ಅಂದಾಜು ಮೂರು ಕಿಲೋಮೀಟರ್ ಉದ್ದದ ರಸ್ತೆ ಗುಂಡಿ ಬಿದ್ದು ಸಂಪೂರ್ಣ ಹಾಳಾಗಿತ್ತು. ಹೊಲಕ್ಕೆ ಹೋಗಿ ಬರಲು ಆಗದಷ್ಟು ರಸ್ತೆ ಹದಗೆಟ್ಟಿತ್ತು. ಹಾಳಾದ ರಸ್ತೆ ದುರಸ್ತಿ ಪಡಿಸುವಂತೆ ಈ ಭಾಗದ ನೂರಾರು ರೈತರು ಹತ್ತಾರು ಬಾರಿ ತಹಶೀಲ್ದಾರರಿಗೆ, ಶಾಸಕರಿಗೆ ಮನವಿ ಸಲ್ಲಿಸಿದ್ದರು. ಆದರೆ ಯಾವುದೇ ಪ್ರಯೋಜನ ಆಗಿರಲಿಲ್ಲ. ಇದರಿಂದಾಗಿ ಬೇಸತ್ತ ಅವರು ಪ್ರತಿ ಖಾತೆಗೆ ಒಂದು ಸಾವಿರ ರೂಪಾಯಿ ವಂತಿಗೆ ಹಾಕಿ ದುರಸ್ತಿ ಮಾಡಿಸಿದರು. ಶಾಸಕ ಡಾಕ್ಟರ್ ಚಂದ್ರು ಲಮಾಣಿ ಸ್ಥಳಕ್ಕೆ ಭೇಟಿ ನೀಡಿ ಪರಿಶೀಲಿಸಿದರು. ಈ ಸಂದರ್ಭದಲ್ಲಿ ರೈತರಾದ ಟಾಕಪ್ಪ ಸಾತ್ಪುತೆ, ರಾಮಣ್ಣ ಗೌರಿ, ಅನಿಲ್ ಮುಳಗುಂದ, ಬಸಣ್ಣ ಮುಚ್ಕಿ, ಪರಶುರಾಮ್ ಸಾತ್ಪುತೆ, ಹುಸೇನ್ ಸಾಬ್ ಸಿದ್ದಿ, ಮೊಹಮ್ಮದ್ ಸಾಬ್ ಸಿದ್ದಿ, ಸೋಮಣ್ಣ ಜಬಡಿ, ಮಹಾದೇವಪ್ಪ ಸಾತ್ಪುತೆ, ಫಕ್ಕೀರಪ್ಪ ಹಾವನೂರ, ಗಂಗಾಧರ ಮೆಣಸಿನಕಾಯಿ, ಅಪ್ಪಣ್ಣ ಮುಳಗುಂದ, ನವೀನ್ ಹಿರೇಮಠ ಸೇರಿದಂತೆ ಮತ್ತಿತರರು ಇದ್ದರು. ವರದಿ ನಾಗರಾಜ್ ಹಣಿಗೆ, Prajadhwani, Lakshmeshwar.
ನಾವು ಬೆಂಡಿಗೇರಿ ಬಸಣ್ಣರ ಹೊಲ್ಲಿದ್ದ ಜಂಗಳಕೇರಿ ಮಠ ನಮ್ಮ ರೈತರೆಲ್ಲರೂ ಕೂಡ್ಕೊಂಡು ನಾವು ಪಟ್ಟಿ ಹಾಕಿ ರಸ್ತೆ ದುರಸ್ತಿ ಮಾಡಕತ್ತಿದ್ವಿ. ಆಮೇಲೆ ನಾವು ಇದ್ರ ಬಗ್ಗೆ ಸಾಕಷ್ಟು ಸಲ ನಾವು ತಹಸೀಲ್ದಾರ್ಗೆ ಮತ್ತು ಡಿ ಸಿ ಅವ್ರಿಗೆ ಮನವಿ ಕೊಟ್ಟಿವಿ. ನಾವು ಅದ್ರ ಬಗ್ಗೆ ಯಾರೂ ಗಮನ ಹರಿಸಲಿಲ್ಲ. ಆ ಉದ್ದೇಶಕ್ಕಾಗಿ ನಾವು ಶಾಸಕರಿಗೆ ಭೇಟಿಯಾಗಿ ಮತ್ತು ಅವ್ರಿಗೂ ಒಂದು ಮನವಿ ಕೊಟ್ಟಾಗ, ನಿನ್ನೆ ಶಾಸಕರ ಕಡೆ ಹೋಗಿ ಭೇಟಿಯಾಗಿ ಮಾತಾಡಿದಾಗ ಅವರು ನಮ್ದು ಜೆ ಸಿ ಬಿ ಐತ್ರಿ, ತೊಗೊಂಡು ಹೋಗ್ರಿ, ನೀವು ಟ್ಯಾಕ್ಟರ್ ತೊಗೊಂಡು ಮಣ್ಣು ಹೇರ್ಸ್ಕೊಂಡು ಕೆಲಸ ಮಾಡಿಸ್ಕೋರಿ ಅಂತಂದು ಹೇಳಿದ್ಕೆ ನಾವು ನಿನ್ನೆ ಮತ್ತು ಇವತ್ತು ಎರಡು ದಿವಸ ಆಯ್ತು ಈಗ ಕೆಲಸ ಚಾಲೂ ಮಾಡಿ ಪ್ರಾರಂಭ ಮಾಡಿ. ಅದಕ್ಕೆ ಈಗ ನಾವು ಎಲ್ಲ ರೈತರು ಕೂಡ್ಕೊಂಡು ನಾವು ಈ ಕೆಲಸ ಪ್ರಾರಂಭ ಚಾಲೂ ಮಾಡೀವಿ ನಾವು.
ನಮ್ಮ ಲಕ್ಷ್ಮೇಶ್ವರ ಒಂದು ನಗರದಿಂದ ಜಂಗಳಕೆರೆ ರಸ್ತೆಯ ಒಂದು ರಸ್ತೆ ನಿರ್ಮಾಣ ಟೆಂಪ್ರರಿಯಾಗಿ ಒಂದು ನಮ್ಮ ರೈತರಿಗೆ ಹೋಗಲಿಕ್ಕೆ ಸತತವಾಗಿ ಒಂದು ವಾರದಿಂದ ಮಳೆ ಆಗಿರೋದ್ರಿಂದ ಭಾಳ ರಸ್ತೆ ಇದು ಹದಗೆಟ್ಟಿರೋದ್ರಿಂದ ರೈತರು ಮತ್ತು ನಮ್ಮ ಸಾರ್ವಜನಿಕರ ಎಲ್ಲರ ಸಹಕಾರದಿಂದ ಈ ರಸ್ತೆನ ನಿರ್ಮಾಣ ಮಾಡುವಂಥ ಒಂದು ಕಾರ್ಯಕ್ರಮವನ್ನು ಹಾಕ್ಕೊಂಡಿದ್ದೀವಿ. ಇದರ ಹಿಂದೆ ಬಾಲ್ಯ ಹೊಸೂರದಲ್ಲಿರುವಂಥ ಬಾಲ್ಯ ಹೊಸೂರು ದೊಡ್ಡೂರು ರಸ್ತೆ ಒಂದನ್ನು ಸುಮಾರು ನಾಲ್ಕು ಕಿಲೋಮೀಟರ್ ರಸ್ತೆನೂ ಸಹಿತ ನಿರ್ಮಾಣ ಮಾಡಿದ್ದೀವಿ. ಅದೇ ಥರ ಇವತ್ತು ಜಂಗಳಕೆರೆ ರಸ್ತೆಯ ಒಂದು ನಿರ್ಮಾಣನೂ ಸಹಿತ ನಡೀತಾ ಇದೆ. ನಮ್ಮೆಲ್ಲ ರೈತರಿಗೆ ಒಳ್ಳೆ ಮಳೆ ಆಗ್ತಿರೋದ್ರಿಂದ ಅವರಿಗೆಲ್ಲರಿಗೂ ಸಹಿತ ಶುಭವಾಗಲಿ. ಮುಂದೆ ಬರುವಂಥ ದಿನದಲ್ಲಿ ನಮ್ಮ ರೈತರ ಒಂದು ಬಾಳು ಹಸಿರಾಗುವ ರೀತಿಯಲ್ಲಿ ಈ ಬಾರಿ ಭಾಳ ಒಳ್ಳೆಯ ಮಳೆ ಆಗ್ತಿರೋದ್ರಿಂದ ನಮ್ಮೆಲ್ಲ ರೈತರಿಗೆ ಇದು ಒಂದು ಕಾರ್ಯವನ್ನು ರೈತರು ಮತ್ತು ಸಾರ್ವಜನಿಕರು ಮತ್ತು ನನ್ನನ್ನು ಹಿಡ್ಕೊಂಡು ಸಹಿತ ಈ ಸಹಕಾರದಿಂದ ಈ ರಸ್ತೆಗಳನ್ನು ನಿರ್ಮಾಣ ಮಾಡ್ತಾ ಇದ್ದೀವಿ. ಯಾಕಪ್ಪ ಅನ್ನೋದು ಇಡೀ ನಮ್ಮ ರಾಜ್ಯಕ್ಕೆ ಗೊತ್ತಿರುವಂಥದ್ದು. ಹಲವು ಬಾರಿ ಮನವಿ ಮಾಡಿದರೂ ಸಹಿತ ನಮ್ಮ ರೈತರ ಹೊಲಕ್ಕೆ ರಸ್ತೆ ನಿರ್ಮಾಣ ನಿರ್ಮಾಣ ಮಾಡಲಿಕ್ಕೆ ಅನುದಾನ ಬಿಡುಗಡೆ ಮಾಡದೇ ಇರುವ ಕಾರಣಕ್ಕೆ ಈ ಒಂದು ಕ್ರಮವನ್ನು ಕೈಗೊಂಡಿದ್ದೀವಿ. ಇವತ್ತು ನಾನೊಬ್ಬ ಶಾಸಕನಾಗಿ ನನ್ನ ಕರ್ತವ್ಯ ಏನಂದರೆ ಈ ರೈತರನ್ನ ಕಾಪಾಡಿಕೊಳ್ಳುವಂಥದ್ದು ನನ್ನ ಕರ್ತವ್ಯ. ಹಾಗಾಗಿ ನಮ್ಮ ಸರ್ಕಾರಿ ಜಮೀನಲ್ಲಿರುವಂಥ ಸ್ವಲ್ಪ ಮಟ್ಟ ಮ- ಏನು ಎಷ್ಟು ಬೇಕಾಗತ್ತೆ ಅಷ್ಟು ಮಣ್ಣನ್ನು ತಗೊಂಡು ರೈತರ ಆ, ರಸ್ತೆ ನಿರ್ಮಾಣ ಕಾರ್ಯವನ್ನು ನಾವು ಮಾಡ್ತಾ ಇದ್ದೀವಿ.